ಹೇಳಿದ್ರು, ನೀವು ಕೂಡ ಕೆಲವು ಇನ್ಸೈಟ್ಸ್ ಕೊಟ್ಟರೆ ಇಲ್ಲೂ ಮಾತಾಡಿದರು. ಆದರೆ ಅದು ಅಷ್ಟು ಸರಳ ಪ್ರಶ್ನೆ ಅಲ್ಲ. ನನಗೆ ಕುತೂಹಲ ಇದ್ದಿದ್ದೇನೆ, ಮೂವರ ಪೈಕಿ ಇಬ್ಬರು ನೀವು ಹೇಳ್ದಾಗೆ ಮಾಧ್ಯಮದ ಹಿನ್ನೆಲೆಯಿಂದ ಬಂದವರು. ಸೊ ಈ ಮಾಧ್ಯಮದ ಹಿನ್ನೆಲೆಯಿಂದ ಬಂದವರಿಗೆ ನೀವೆಲ್ಲ ಹೇಳ್ತಿದ್ರಿ, ಬರಿಬೇಕಾದ್ರೆ ನಮಗೆ ಅಪ್ರಜ್ಞಾಪೂರ್ವಕವಾಗಿ ಒಳಗಡೆ ಸೇರ್ಕೊಂಡಿರೋದು ಈಗ ಕಥೆಯಾಗಿ ಆಚೆ ಬರ್ತಿದೆ. ಸೊ ಅಪ್ರಜ್ಞಾಪೂರ್ವಕವಾಗಿ ನಿಮ್ಮ ಟೆಂಪ್ಲೇಟ್ಸ್ಗಳು ಒಳಗಡೆ ಸೇರ್ಕೊಂಡಿದೆಯಲ್ಲ, ಅದು ನೀವು ಕತೆ ಬರಿಬೇಕಾದ್ರೂ ಕೂಡ ಆಚೆ ಬರ್ಬೋದು ಅನ್ನೋ ಆತಂಕ ನನ್ನದು. ಯಾಕೆ ಅಂತಂದರೆ ಎಚ್.ಎಸ್. ರಾಘವೇಂದ್ರ ಅವರು ಹಿಂದೆ ನಾವೆಲ್ಲ ಬರಿತಾ ಇದ್ದ ಸಂದರ್ಭದಲ್ಲಿ ಅವಾಗೊಂದು ಪ್ರಶ್ನೆ ಮತ್ತು ಅಥವಾ ಒಂದು ವಿಷಯನ ಅಜೆಂಡಾ ಮಾಡಿದ್ರು ಅವರು. ಏನಂತಂದರೆ, ಯಾರು ಮಾಧ್ಯಮದ ಒಳಗಡೆ ಹೊಕ್ತಾ ಇದ್ರು ಅವರೆಲ್ಲರೂ ಕೂಡ ಬರಹಗಾರರು ಕಾಣೆ ಆಗ್ತಾ ಇದ್ದಾರೆ ಅಂತೇಳಿ ಡಿ.ವಿ. ರಾಜಶೇಖರಿಂದ ಹಿಡಿದು ಲಕ್ಷ್ಮಣ್ ಕೊಡಸೆಯಿಂದ ಹಿಡಿದು ದೊಡ್ಡ ಪಟ್ಟಿಯನ್ನು ಅವರು ಕೊಡ್ತಾ ಇದ್ರು. ಹಾಗಾಗಿ ಬಹುಶಃ ನನಗನಿಸುತ್ತೆ, ಇವತ್ತು ನೀವು ಇನ್ನೂ ಬರಿತಾ ಇದ್ದೀರಿ ಅಂತಂದರೆ ನೀವಿಬ್ಬರು ಕೂಡ ಪತ್ರಿಕಾ ಮಾಧ್ಯಮದಲ್ಲಿಲ್ಲ. ಅಲ್ಲಾಗಿದ್ರೆ ಪ್ರತಿದಿನ ನೀವು ಬಳಸಿ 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 ಆ ಶಬ್ದಕ್ಕಿರುವ ಲಜ್ಜೆ ಇದೆಯಲ್ಲ, ಅದನ್ನೇ ನಾವು ಕಳ್ಕೊಂಡ್ಬಿಡ್ತಿದ್ವಿ. ಅವಾಗ ಬರ್ತಾ ಇದ್ದಂತಹ ಅಥವಾ ನಾವು ಕಳೆದೇ ಹೋಗ್ತಾ ಇದ್ವಿ ಶಬ್ದದ ಗಿರಣಿ ಒಳಗಡೆ. ನೀವಿನ್ನೂ ಟೆಲಿವಿಷನ್ ಮೀಡಿಯಮಲ್ಲಿದ್ದೀರಿ, ಹಾಗಾಗಿ ಒಂದಿಷ್ಟು ಬರೀಲಿಕ್ಕೆ ಆಗ್ತಾ ಇದೆ ಅನ್ನೋದು. ಅಂದರೆ ಯಾಕೆ ನಾನು ಇದನ್ನು ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ನಾವುಗಳು ಪಟ್ಟ ಒಂದು ಕಷ್ಟವೂ ಕೂಡ ಅದೇನೆ. ಮಾಧ್ಯಮದ ಒಳಗಡೆ ಇದ್ದು ಅದಕ್ಕೆ ಸಿಕ್ಕಾಕೊಳ್ಳದೆ ಇರೋ ಥರದಲ್ಲಿ ಸರ್ಕಸ್ ಮಾಡೋದಿದೆಯಲ್ಲ, ಅದು ಒಂದು. ಮತ್ತು ಎರಡನೇದು, ನಮ್ಮ ಒಳಗಡೆ ಎಷ್ಟು ಮಸಾಲೆ ಅರಿಬೋದು ಅನ್ನೋದು ನಾವು ಮಾಧ್ಯಮದ ಒಳಗಡೆ ಇದ್ದು ಗೊತ್ತಿರುತ್ತೆ. ಎಷ್ಟು ಗ್ರಾಮ್ ಏನು ಹಾಕಿದ್ರೆ ಏನು ರಿಸಲ್ಟ್ ಬರುತ್ತೆ, ಅಥವಾ ನೀವು ಹೇಳ್ದಂಗೆ ಯಾವ ಪ್ರಾಡಕ್ಟ್ ಮಾರಾಟ ಆಗುತ್ತೆ ಅಂತ. ಸೊ ಈಗ ಬರ್ತಾ ಇರುವಂತಹ ಇದು ಜನರಲೈಸೇಷನ್ ಅಲ್ಲ, ಯಾವುದೇ ಸ್ಪರ್ಧೆಯನ್ನು ಬರ್ತಾ ಇರ್ತಕ್ಕಂಥ ಕಥೆಗಳನ್ನು ಕವಿತೆಗಳನ್ನು ನೋಡ್ತಿದ್ರೆ ಅದ್ರ ಹಿಂದ್ಗಡೆ ಇದೇ ವರ್ಕ್ ಮಾಡ್ತಾ ಇದೆ. ನಾನು ಈ ರೀತಿ ಎಂಡ್ ಮಾಡಿದ್ರೆ, ಈ ರೀತಿ ಎತ್ಕೊಂಡು ಹೋದರೆ ಒಳಗಡೆ ಅದು ಬಹುಶಃ ಬೇರೆ ಥರದಲ್ಲಿ ಹೊಂಬಿಡುತ್ತೆ. ಸೊ ಅದು ಕರೆಕ್ಟಾಗಿ ನಾಟುತ್ತೆ. ಸೊ ಇದು ನಮ್ಮ ಟೆಂಪ್ಲೇಟೇ. ಸೊ ಆ ಟೆಂಪ್ಲೇಟ್ ನೀವು ಹೇಳ್ದಂಗೆ ಇವತ್ತು ಎಲ್ಲರೂ ಕೂಡ ಜಾಗತೀಕರಣದ ಇದರೊಳಗಡೆ ಬಳಸೋ ರೀತಿನಲ್ಲಿ ಆಗ್ತಾ ಇದೆ ಅನ್ನೋ ಆತಂಕ ಒಂದು. ಅಂದರೆ ನಾನು ಹೇಳ್ತಿರೋದು it is not simple question. ತುಂಬ ಡೀಪಾಗಿ ನಾವೇ ನಮ್ಮ ಈ ಮಾಧ್ಯಮದ ಹಿಡಿತಗಳಿಂದ ತಪ್ಪಿಸಿಕೊಂಡು ಬರಹಗಾರರಾಗಿ ಉಳ್ಕೊಳ್ಳೋ ಅಂಥ ಒಂದು ಶ್ರಮ ಬೀಳಲೇಬೇಕಾಗತ್ತೆ ಅನ್ನೋದು ಒಂದು. ಆಮೇಲೆ ನೀವು ಮಾತಾಡಬೇಕಾದ್ರೆ ಹೇಳಿದ್ರು, ನನಗೆ ನಾನು ಪ್ರಜಾವಾಣಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಒಂದ್ಸಲ ಹಂಪಿ ಯೂನಿವರ್ಸಿಟಿಯಿಂದ ಬಂತು, ಏನಂದರೆ ಅನುವಾದದ ಕಾರ್ಯಾಗಾರ ಮಾಡ್ತಾ ಇದ್ದೀವಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಬೇಕು ಬಂದು.
ನಾನು ಅವಾಗ ಯಾವ ಅನುವಾದವೂ ಮಾಡಿರಲಿಲ್ಲ. ಸೊ ಈಗಲಾದರೂ ಸಾಯಿನಾಥರದ 2 ಪುಸ್ತಕನಾದರೂ ಮಾಡಿದ್ದೀನಿ. ನನಗೆ ಆಶ್ಚರ್ಯ ಆಯಿತು. ನಾನು ಅವ್ರಿಗೆ ಹೇಳಿದೆ, ಇಲ್ಲ ನಾನು ಯಾವುದೂ ಅನುವಾದ ಮಾಡೇ ಇಲ್ಲ ಅಂತ. ಹಾಗೆ ಹೇಳಿದರು, ಸರ್ ನಿತ್ಯ ಅನುವಾದಕರು ನೀವು, ಅಂದರೆ ಪತ್ರಿಕೆಯಲ್ಲಿರೋರು ನಿತ್ಯ ಅನುವಾದಕರು. ನಾವು ಗುಲ್ಬರ್ಗ ಭಾಷೆಯನ್ನು ಒಂದು ಜನರಲೈಸ್ ಭಾಷೆಗೆ, ಬೀದರ್ ಭಾಷೆಯನ್ನು ಒಂದು ಜನರಲೈಸ್ ಭಾಷೆಗೆ, ಪ್ರತಿಯೊಂದು ಭಾಷೆಗೂ ಇರುವಂಥ ಸೊಗಡನ್ನು ಕ್ಲೀನಾಗಿ ಕಿತ್ತು ಬಿಸಾಕಿ, ಸೊ ಅದನ್ನು ಒಂದು ರಾಜ್ಯದ ಒಂದು ಎಲ್ಲರೂ ಓದಬಹುದಾದ, ಅಪ್ರೋಚ್ ಮಾಡಬಹುದಾದ ಭಾಷೆಗೆ ಕನ್ವರ್ಟ್ ಮಾಡ್ತಾ ಇದ್ದೀವಿ, ಅನುವಾದ ಮಾಡ್ತಾ ಇದ್ದೀವಿ ಅಂತ. ಸೊ ಹಾಗಾಗಿನೇ ಬಹುಶಃ ನನಗನ್ಸುತ್ತೆ, ನೀವು ಆಗಲೇ ಕೇಳಿದ ಪ್ರಶ್ನೆಗೆ ಅವರಿಬ್ಬರು ಕೊಟ್ಟ ಉತ್ತರದಲ್ಲಿ ಯಾಕೆ ಅವನು ನಿರೂಪಕ ಬೇರೆ ಆಗ್ತಾನೆ, ಪಾತ್ರ ಬೇರೆ ಮಾತಾಡುತ್ತೆ ಅಂತಂದ್ರೆ ಬಹುಶಃ ಇದು ಒಂದು ಕಾರಣ ಅಂತ ಅನ್ಸುತ್ತೆ. ನಾನು ಎಲ್ಲರಿಗೂ ಮುಟ್ಟಬೇಕು ಅನ್ನುವಾಗ ನಿರೂಪಕ ಈ ಪತ್ರಿಕೆ ಭಾಷೆ ಮಾತಾಡ್ತಾನೆ, ಜನರಲೈಸ್ ಆಗಿರ್ತಕ್ಕಂಥ ಅನುವಾದದ ಭಾಷೆ ಮಾತಾಡ್ತಾನೆ. ಆದ್ರೆ ಕ್ಯಾರೆಕ್ಟರ್ ಬಂದಾಗ ಅವನೊಳಗಡೆ ಇರುವಂಥ ಅವ್ರ ಕ್ಯಾರೆಕ್ಟರ್ಗಳು ಇದ್ದಾಚೆ ಬರ್ತವೆ ಅಂತ ಅನಿಸ್ತದೆ. ಮೂರನೇದು ನನಗೆ ಕುತೂಹಲ ಇರೋದು, ನೀವು 4 ಜನನೂ ಕೂಡ ಪುಸ್ತಕಗಳನ್ನು ಪ್ರಕಟಿಸಿದ್ದೀರಿ, ತುಂಬ ಕುತೂಹಲ ಇದೆ. ನಿಮ್ಮ ನಿಮ್ಮ ಪ್ರಕಾಶಕರ ಜೊತೆ ನಿಮ್ಮ ಸಂಬಂಧ ಹೇಗಿದೆ ಅಂತ, ಮತ್ತೆ ಯಾವ ರೀತಿ ನೀವು ಪ್ರಕಾಶಕರನ್ನು ಹುಡುಕೊಂಡ್ರಿ, ಮತ್ತೆ ಯಾವ ರೀತಿಯಲ್ಲಿ ಅದು ಆಚೆ ಬಂದಿದೆ ಅನ್ನೋದು ಒಬ್ಬ ಪ್ರಕಾಶಕ ಆಗಿ, ನಾನೊಂದೇ ಒಬ್ಬ ರೈಟರು ಆಗಿ ಪ್ರಕಾಶಕನೂ ಆಗಿ ಇರೋದ್ರಿಂದಾಗಿ ನನಗೆ ಈ ಪ್ರಶ್ನೆ ಯಾವಾಗಲೂ ಕೂಡ ಬರ್ತಾ ಇರುತ್ತೆ. ಏನಂದರೆ ಎಲ್ಲ ಬರಹಗಾರರು ಕೂಡ ನೀವು ಹೇಳ್ದಂಗೆ ಒಂದು ಒಳ್ಳೆ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಬಿಡ್ಲಿ ಅಂತ. ಸೊ ಹಾಗಾಗಿ ಕೇಳ್ತಾ ಇದ್ದೀನಿ ಅಷ್ಟೇ.
ನಾನು MA ಓದ್ತಾ ಇದ್ದಾಗ ಕವಿತೆ ಬರಿತಾ ಇದ್ದೆ. ಅದಕ್ಕಿಂತ ಹಿಂದೆ ಶುರು ಮಾಡಿದ್ದೆ ನಾನು. ಆದರೆ ನನಗೆ ಪ್ರಕಾಶಕರು ಹುಡುಕೊಟ್ಟಿದ್ದು ಮೋಹನ್ ಸರ್ ಅವರೇ. ಹಾಂ, ಲೋಹಿಯಾ ಪ್ರಕಾಶನದ ಸಿ ಚನ್ನಬಸವಣ್ಣ ಅವರು. ಇಲ್ಲದೇ ಇದ್ದರೆ ನಮಗೇನು ಸುಮ್ಮ ಬರಿಬೇಕು ಬರಿಬೇಕು. ಆಮೇಲೆ ನನಗೆ ಭಾಳ ಒಂಥರ ಕಾನ್ಫಿಡೆನ್ಸ್ ಕೊಟ್ಟವರು ನಮ್ಮ ಚಿ ಶ್ರೀನಿವಾಸ ರಾಜು ಸರ್ ಅವರು, ಆಮೇಲೆ HSR ಅವರು. ಆಮೇಲೆ ನಮ್ಮೂರ ಕಡೆ ಅಂತೂ ಒಂದು ಪ್ರೀತಿ ಇದ್ದೇ ಇರ್ತದೆ, ಶಾಂತಪ್ಪ ದೇವರಾಯ್ ಅವರು, ವೀರೇಂದ್ರ ಸಿಂಪಿ ಅವರು, ಅನೇಕ ಜನ ಇದು ಮಾಡಿದರು. ಆದರೆ ಅದನ್ನು ಈ ಥರ ಕವರ್ ಪೇಜು ಅದು ಏನು ಗೊತ್ತಿರಲಿಲ್ಲ ನಮಗೆ. ಈ ಥರ ಸುಧಾಕರ್ ದರ್ಬೆ ಅವ್ರ ಹತ್ರ ಕವರ್ ಪೇಜ್ ಮಾಡಿಸಿ ಅದು ಜಾಕೆಟ್ ಅಂತ ಪುಸ್ತಕ ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನೋಡಿದ್ದೆ ನಾನು. ಹಾಂ, ಹಿಂಗೆ ಪುಸ್ತಕಗಳಿಗೆಲ್ಲ ಜಾಕೆಟ್ ಅದು ಹಾಕ್ತಾರೆ ಅಂತ ಹೇಳಿದ್ರೆ ನಮ್ಮ ಕಡೆ ಸುಮ್ಮ ಊರೊಳಗೆ ಇರ್ತಾವಲ್ಲ ಸಣ್ಣ ಪುಟ್ಟ ಸರಸ್ವತಿ ಪ್ರೆಸ್ಸು, ಅವು ಇವು ಪ್ರೆಸ್ಸು, ಅಲ್ಲೇ ಹಾಕಿ ಒಂದು ಮೊಳಿ ಪಿನ್ ಹೊಡೆದು ಆವಾಗ ನಮ್ಮ ತಂದೆಯವ್ರು ಹಾಗೆ ಪುಸ್ತಕ ಮಾಡ್ಕೊಳ್ತಾ ಇದ್ರು. ಪುಸ್ತಕ ಅಂದ್ರೆ ಹಿಂಗೆ ಇರ್ತಾವ ಅಂತ ಹೇಳಿ ಅದಕ್ಕೆಲ್ಲ ಜಾಕೆಟು, ಅದಕ್ಕೆ GS Shivadrappa ಅವ್ರ ಮುನ್ನುಡಿ, ಈ ಥರ ಎಲ್ಲ ಮಾಡಿ ಆಮೇಲೆ 4 ಜನ ಓದುವಾಗಾಯ್ತು. ಹೀಗಾಗಿ ಪ್ರಕಾಶಕರು ಮೊದಲಿಗೆ ಹುಡುಕೊಟ್ಟಿದ್ದವರು. ಆಮೇಲೆ ನಮ್ಮ ಗೆಳೆಯರಿದ್ರು ಪಲ್ಲವ್ ವೆಂಕಟೇಶ್, ಆಮೇಲೆ ಅವರು ಸಿಮ್ಮಂದ ಬುವ ಪುಸ್ತಕ, ಆಮೇಲೆ ನಾಟಕಗಳು, ರಸಗಂಗಾಧರ ಎಲ್ಲ ಅವರು ತಂದರು. ನನಗೆ ಆರ್ಥಿಕವಾಗಿ ನಾನೇನು ನಿರೀಕ್ಷೆನೂ ಮಾಡಲ್ಲ, ಯಾಕಂದರೆ ಉದ್ಯೋಗ ಮಾಡ್ತಾ ಇರ್ತೀವಿ, ನಾಲ್ಕು ಜನ ಓದಿದ್ರೆ ಸಾಕು ಅನ್ನೋ ಒಂದು ಭಾವನೆ ಅಷ್ಟೇ ಇರ್ತದೆ. ವೆಂಕಟೇಶ್ ಭಾಳ ಚೆನ್ನಾಗಿ ತೊಗೊಂಡು ಬರ್ತಾರೆ ಪುಸ್ತಕ. ಅವರು ಪಲ್ಲವ್ ಪ್ರಕಾಶಂದು ಕೃತಿಗಳು ನೀವು ನೋಡಿದ್ರಿ, ಹೀಗಾಗಿ ಅಲ್ಲಿ. ಬಟ್ ಒಂದೊಂದ್ಸಲ ಏನೊಂದು ಸ್ವಲ್ಪ ಆಗ್ತದೆ ಅಂತಂದರೆ ಸ್ವಲ್ಪ ಇನ್ ಟೈಮ್ ಬರೋದಿಲ್ಲ. ಅದು ಒಂದು 6 ತಿಂಗಳು, ಒಂದು ವರ್ಷ. ನಾನು ಒಬ್ಬರದಂತೂ ಕತೆ ಹೇಳಬಾರದು, 9 ವರ್ಷದ ನಂತರ ಮನ್ನ ಬಿಡುಗಡೆ ಆಯಿತು.
ಓ, 9 ತಿಂಗಳು.
ಪಾಪ 9 ವರ್ಷ. ನಮ್ಮ ಮಾಂತೇಶ್ ನವಲ್ಕಲ್ದು ಬುದ್ಧ ಗಂಟೆಯ ಸದ್ದು 9 ವರ್ಷ ಆಯಿತು.
ಓ ಓ ಓ.
ಅಂದರೆ ಅವರು ಮಾಡಬಾರ್ದಂತೇನಿಲ್ಲ, ಅವರು ಪ್ರಿನ್ಸಿಪಲ್ ಆಗಿರ್ತಾರೆ. ಅಲ್ಲಿ ಹಗರಿ ಬೊಮ್ಮನಹಳ್ಳಿಯಿಂದ ಬಳ್ಳಾರಿ ಟ್ರಾನ್ಸ್ಫರು, ಬಳ್ಳಾರಿಯಿಂದ ಹೊಸಪೇಟೆ ಟ್ರಾನ್ಸ್ಫರು, ಅಲ್ಲಿಂದ ಈಗ ರಾಯಚೂರು, ಅವ್ರದ್ದು ಸಂಸಾರಿಕ ಗದ್ದಲದೊಳಗೆ ಏನೋ ಒಂದು. ಬಟ್ ಕೊಟ್ಟೊಂದು 3-4 ತಿಂಗಳಿಗೆ ಪುಸ್ತಕ ಬಂದರೆ ಸ್ವಲ್ಪ ಲೇಖಕರಿಗೆ ಸಂತೋಷ ಆಗ್ತದೆ ಅಂತ ಹೇಳಿ ಅನ್ನಿಸ್ತದೆ. ಯಾಕಂದ್ರೆ ಅನೇಕ ಸಂತೋಷರ ಒಳಗೆ ಪಾಪ ನರಳದ್ ನಾನು ಅನೇಕ ಕಡೆ ನೋಡಿದ್ದೀನಿ. ಹಿಂಗಾಗಿ ಇವು ಸಮಸ್ಯೆನೇ ಬೇಡ ಅಂತ ಹೇಳಿ ಕಪಿಲು ಅವ್ರ 3-4 ದೋಸ್ತರು ತಾವೇ ಒಂದು ಪ್ರಕಾಶನ ಶುರು ಮಾಡಿಬಿಟ್ಟಿದ್ದಾರೆ. ಅವ್ರ ಅನುಭವ ಅವರೇ ಹೇಳಿಬಿಡ್ತಾರೆ.
ಅದೇ ಸರ್, ಅಂದರೆ ಸ್ಟಾರ್ಟಿಂಗ್ ಎಲ್ಲ ಹೊಸ ಬರಹಗಾರಿಗೆ ಅದೇ ಆಗೋದು ಅದೇ ಸರ್, ಯಾರು ಪ್ರಕಟಿಸೋಕ್ಕೆ ಮುಂದೆ ಬರೋದಿಲ್ಲ. ಸೊ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ಬೇರೆಯವ್ರು ಬರ್ತಾ ಇಲ್ಲ ಅಂದ್ರೆ ಏನಾಯ್ತು, ನಾವೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಮ್ದು ಅಬ್ದುಲ್ ಹೈತೋರಣಗಲ್ ಅಂತ ತುಂಬ ಆರ್ಥಿಕವಾಗಿ ತುಂಬ ಸಪೋರ್ಟ್ ಮಾಡಿದ್ರು ಸರ್. ಅವರು ಎಲ್ಲ ಸೇರಿ ಆಮೇಲೆ ಒಂದು ಏನು ಚಾಂದ್ ಕವಿಚಂದ್ರ ಅಂತ ಹೇಳಿ ಒಳ್ಳೆ ಪೋಯೆಟ್ ಇದ್ದಾನೆ, ಅವನಾಗಿರ್ಬೋದು, ನಾನು ಒಂದು ಸುಮಾರು ಒಂದು 7-8 ಜನ ಟೀಚರ್ಸು, ಯಂಗ್ಸ್ಟರ್ಸು ಎಲ್ಲ ಸೇರಿ ಒಂದು ಕಾವ್ಯ ಮನೆ ಅಂತ ಹೇಳಿ ಟೀಮ್ ಮಾಡಿಕೊಂಡು ನಮ್ಮ ಪುಸ್ತಕನ ನಾವೇ ಪ್ರಕಟಿಸ್ಕೊಳ್ಳೋ ಥರ ಮತ್ತು ನಮ್ಮ ಪುಸ್ತಕಗಳನ್ನ ಪರಸ್ಪರ ನಾವೇ ಮಾರಾಟ ಮಾಡೋ ಥರ ಒಂದು ಪುಟ್ಟ ತಂಡವನ್ನು ಮಾಡಿಕೊಂಡು ಪ್ರಕಟಣೆಯನ್ನು ಮಾಡ್ತಾ ಇದ್ವಿ ಸರ್.
ನನಗೆ ಸ್ವಲ್ಪ ಈಸಿ ಆಯ್ತು ಸರ್. ಅಂದರೆ ಆ ಟೋಟೋಗೆ ಕತೆಗಳು ಕಳಿಸಿದ್ದೆ, ಅಲ್ಲಿ ಜಡ್ಜ್ ಆಗಿದ್ದರು ನಮ್ಮ ಅಕ್ಷತಾ ಮೇಡಮು, ಅಕ್ಷತಾ ಹುಂಚದಕಟ್ಟೆ ಮೇಡಮು. ಸೊ ಅವರೇ ಪ್ರಕಟಿಸ್ತೀನಿ ಅಂತ ಹೇಳಿ ಪ್ರಕಟಿಸಿದ್ರು. ಅಂದರೆ ಅವರು ತುಂಬ ನೀಟಾಗಿ ಅಂದರೆ ಸಂಭಾವನೆಯೂ ಕೊಟ್ಟರು, ಇಷ್ಟು ಪ್ರತಿಗಳನ್ನು ಕೊಟ್ಟರು. ಸೊ ಅಂದರೆ ನನಗೆ ಆ ಸ್ಟ್ರಗಲ್ಗಳು ಆಗಲಿಲ್ಲ ಸರ್ ಆ ಒಂದು ವಿಷಯಕ್ಕೆ. ಅವ್ರು ಪಬ್ಲಿಷರ್ ಆಗಿ ಸಿಕ್ಕಿರೋದ್ರಿಂದನೂ ಇರ್ಬೋದು. ಸೊ ಆ ಸ್ಟ್ರಗಲ್ಲು ಕಾಣಲಿಲ್ಲ ನಾನು, ಅದು ಆ ವಿಷಯದಲ್ಲಿ ಸ್ವಲ್ಪ ಲಕ್ಕಿ ಅನ್ಸುತ್ತೆ ಸರ್.
ನಾನು ಬರೆಯೋಕ್ಕೆ ಡಿಗ್ರಿಯಿಂದ ಶುರು ಮಾಡಿದ್ದೆ. ಬಟ್ ಆ ಕವಿತೆ ಪುಸ್ತಕ ಪ್ರಾಧಿಕಾರದಿಂದ ಸಹಾಯಧನ ಸಿಗುತ್ತೆ, ಕಳಿಸ್ಬೇಕು ಅಂತ ತುಂಬ ಸಲ ಅಂದ್ಕೊಂಡೆ. ಬಟ್ ಅಲ್ಲಿ ಬಂದಾಗೆಲ್ಲ ಪ್ರಶ್ನೆ ಬರೋದು, ಯಾವುದೇ ವ್ಯಕ್ತಿಯನ್ನಾಗಲಿ ಆಳುವ ಸರ್ಕಾರವನ್ನಾಗಲಿ ಪ್ರಶ್ನೆ ಮಾಡಬಾರ್ದು ಅಂತ. ಅವಾಗ ನಂಗೆ ಗೊತ್ತಾಯಿತು ಈ ನನ್ನ ಕವಿತೆ ಯಾರೂ ಆಯ್ಕೆ ಮಾಡೋದಿಲ್ಲ ಅಂಥೇಳಿ. ಸೊ ಅಕ್ಷರ ಸಂಗತಕ್ಕೆ ಕಳಿಸಿದ್ದೆ ನಾನು, ಅಲ್ಲಾದರೆ ಅವರೇ ಪ್ರಕಟ ಮಾಡಿಕೊಡ್ತಾರೆ ಆಯ್ಕೆ ಆದರೆ ಅಂಥೇಳಿ. ಸೊ ಅದು ಆಗಲಿಲ್ಲ. ಮುಂಚೆನೇ ಮುರಳಿ ಸರ್ಗೆ ಹೇಳಿದ್ದು. ಮುರಳಿ ಸರ್ ನಾನು ಜರ್ನಲಿಸಮ್ ಮಾಡುವಾಗ ಅವ್ರ ಪ್ರಿನ್ಸಿಪಲ್ಲು, ಅವ್ರು ನಮ್ಮ ಗುರುಗಳು ಕೂಡ ಹೌದು. ಸೊ ಅವ್ರಿಗೆ ಹೇಳಿದ್ದೆ ಈ ಥರ ಅಕ್ಷರ ಸಂಗತ ಕಳಿಸಿದ್ದೀನಿ ಸರ್ ಅಂತ. ಸರಿ ಆಯಿತು ಅಂದರೆ ಚೆನ್ನಾಗಾಗುತ್ತೆ ಅಂತ ಹೇಳಿದರು. ಆಮೇಲೆ ಅಲ್ಲಿ ರಿಸಲ್ಟ್ ಬಂದ ತಕ್ಷಣ ಮುರಳಿ ಸರ್ ಕಡೆಯಿಂದ ಫೋನ್ ಬಂತು, ನೋಡಿದೆ ರಿಸಲ್ಟು, ನಿಮ್ಮದು ನಾವು ಕೌತಿ ಪ್ರಕಾಶನದಿಂದ ಮಾಡೋಣ ಅಂತ ಹೇಳಿದರು. ನನಗೆ ಸರಿ ಸರ್ ಮಾಡೋಣ ಅಂತೇಳಿ ಅಂದೆ. ಆಮೇಲೆ ಆರ್ಥಿಕವಾಗಿ ನಾನು ಕೇಳಿದೆ, ಸರ್ ಎಷ್ಟು ಖರ್ಚಾಗ್ಬೋದು ಏನು ಹೇಗೆ ಅಂಥೇಳಿ. ಅದಕ್ಕೆ ಇಲ್ಲ, ದುಡ್ಡಿಗಾಗಿ ಏನು ಮಾಡ್ತಿಲ್ಲ, ನಮ್ಮ ಯೂತ್ಸ್ನ ಬೆಳ್ಸೋಕ್ಕೆ ನಾನು ಈ ಪುಸ್ತಕ ತರಬೇಕಂತ ಅಂದ್ಕೊಂಡಿದ್ದು ಪ್ರಿಯಾಂಕಾ, ದುಡ್ಡು ಅದು ಏನೂ ಇಲ್ಲ ಅಂತ ಹೇಳಿದರು. ಸೊ ಇವಾಗ ನನ್ನ ಪುಸ್ತಕ ಪ್ರಕಟ ಆಗಿದೆ, ನಾನು 1 ರೂಪಾಯಿನೂ ಖರ್ಚು ಮಾಡಿಲ್ಲ, ಪುಸ್ತಕ ಬಿಡುಗಡೆನೂ ಅವರೇ ಮಾಡಿದ್ದಾರೆ. ಬಟ್ ಅಷ್ಟೇ, ಮಾರಾಟಕ್ಕೆ ನಾನು ಅವ್ರ ಜೊತೆಗಿದ್ದೀನಿ ಅಷ್ಟೇ.
ಒಂದು ನಾನು ಕೇಳಿದಿಷ್ಟೇ, ನನಗೆ ಸುಮಾರು 1-1.5 ವರ್ಷದ ಹಿಂದೆ ತೇಜಸ್ವಿಯವರ ಸುಮಾರು ಕೃತಿಗಳು ಈ ರೀತಿ ಕಾಪಿರೈಟ್ನ ತಿಕ್ಕಾಟಗಳಲ್ಲಿ, ಸಂಭಾವನೆ ವಿಷಯಗಳಲ್ಲಿ, ಸೊ ಈ ರೀತಿ ತುಂಬ ಜಟಿಲ ಆಗಿಬಿಟ್ಟಿತ್ತು. ಕೊನೆಗೆ ಅವರ ಮಗಳು ನನ್ನನ್ನು ಸಂಪರ್ಕಿಸಿದ್ರು. ಆಮೇಲೆ ತಿರ್ಗಾ ನಾವೆಲ್ಲ ಕೂತು ಆಮೇಲೆ ಕೊನೆಗೆ ಸುಪ್ರೀಂ ಕೋರ್ಟಿನವರೆಗೂ ಹೋಗಿ ಅಲ್ಲಿಯ ಇಂಟೆಲೆಕ್ಚುಯಲ್ ಪ್ರಾಪರ್ಟಿಯ ಒಳ್ಳೆಯ ಎಕ್ಸ್ಪರ್ಟನ್ನು ಹಿಡಿದು ಆಮೇಲೆ ಕೊನೆಗೆ ಒಂದೊಂದೇ ಒಂದೊಂದೇ ಅದನ್ನು ಸಿಕ್ಕುಗಳನ್ನೆಲ್ಲ ಬಿಡಿಸಿಕೊಟ್ಟು ಒಂದು ವ್ಯವಸ್ಥೆಗೆ ತೇಜಸ್ವಿಯವರ ಎಲ್ಲ ಕೃತಿಗಳನ್ನು ಕೂಡ ಈಗ ಅವರು ಅದೇ ರೀತಿಯಲ್ಲಿ ಕನ್ಸಲ್ಟ್ ಮಾಡಿ ಮಾಡಿಕೊಡುವ ಒಂದು ಶಿಸ್ತಿಗೆ ಒಳಪಟ್ಟಿದೆ. ಒಂದು ನಾನು ಹೇಳೋದು ಇಷ್ಟಪಡೋದೇನಂತಂದರೆ, ಅಂದರೆ ನಾನು ಬರಹಗಾರನಾಗಿಯೇ ಹೆಚ್ಚ ಇದ್ದುಕೊಂಡು ನಾನು ಬಹುರೂಪಿಯನ್ನು ನಡೆಸ್ತೀನಿ. ಸೊ ಒಂದು ಗಿರೀಶ್ ಕಾಸರವಳ್ಳಿಯವರು ಯಾವಾಗಲೂ ಹೇಳ್ತಿರ್ತಾರೆ ಏನಂತಂದರೆ, ಸಿನಿಮಾದಲ್ಲಿ ಹೇಗೆ ಒಂದು ಗಾಂಧಿನಗರ ಸಿನಿಮಾ ಇದೆಯೋ ಅದೇ ರೀತಿ ಒಂದು ಆಲ್ಟರ್ನೇಟ್ ಸಿನಿಮಾ ಕೂಡ ಇದೆ ಅಂತೇಳಿ. ಯಾಕೆ ಬಹುರೂಪಿ ಒಂದು ಪ್ರಕಾಶನ ಆಗಿರ್ಬೇಕು, ಇಷ್ಟೊಂದು ಇರಬೇಕಾದ್ರೆ ಅಂತ ಅನ್ನುವಾಗ ನನಗೆ ಇರೋದು ಒಂದು ಏನಂತಂದರೆ, ಇದನ್ನು ಕೂಡ ಈ ಗಾಂಧಿನಗರ ಪ್ರಕಾಶನ ಕೂಡ ಇದೆ. ಸೊ ಗಾಂಧಿನಗರ ಅಂದಿದ ತಕ್ಷಣ ಬರೀ ಗಾಂಧಿನಗರದಲ್ಲಿರೋ ಪ್ರಕಾಶನ ಸಂಸ್ಥೆ ಅಲ್ಲ. ಸೊ ಗಿರೀಶ್ ಕಾಸರವಳ್ಳಿ ಹೇಳಿದ ಗಾಂಧಿನಗರ ಇದು. ಸೊ ಆ ರೀತಿಯಲ್ಲಿ ಅಂದರೆ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಶಿಸ್ತಿಗೆ ಒಳಪಡಿಸಬೇಕು ಈ ಪ್ರಕಾಶನ ರಂಗವನ್ನು. ಮತ್ತು ಇವತ್ತು ಜಾಗತೀಕರಣ ಕಾರಣದಿಂದಾಗಿ ಏನಾಗಿದೆ, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಅನ್ನೋದಿದೆ, ಬೌದ್ಧಿಕ ಆಸ್ತಿ ಹಕ್ಕು, ಅದು ತುಂಬ ಇಂಪಾರ್ಟೆಂಟ್ ಆಗಿದೆ. ನಾವು ಯಾರೂ ಕೂಡ ಅದನ್ನು ಗಮನಿಸ್ತಾ ಇಲ್ಲ. ಅಂದರೆ ಅಕ್ಷರ ಅನ್ನೋದು ನಮ್ಮ ಹಕ್ಕು, ನಾವು ಬರೆದಿರೋದು ನಮ್ಮ ಹಕ್ಕು ಅನ್ನೋದು, ಮತ್ತು ಅದನ್ನು ಹೇಗೆ ನಾವು ಮುಂದಿನ ಇದಕ್ಕೆ ತಗೊಂಡು ಹೋಗಬೇಕು ಅಂತ ವಿಕ್ರಮ್ ಕೇಳಿದ್ದಕ್ಕೆ ನಾನು ಇದನ್ನು ಪೀಠಿಕೆಯಾಗಿ ಹೇಳ್ತಾ, ಇದಕ್ಕೋಸ್ಕರವೇ ನಾವು ಏನು ಯೋಚನೆ ಮಾಡಿದ್ವಿ, ಬಹುರೂಪಿ ಅನ್ನೋದು ಕೇವಲ ಪ್ರಕಾಶನ ಅಲ್ಲ, ಅದು ಒಂದು ಸಾಂಸ್ಕೃತಿಕ ಒಂದು ಪ್ರಕಾಶನದ ಶಿಸ್ತು ತರೋದಕ್ಕೂ ಕೂಡ ಇರೋದಾಗಿರೋದ್ರಿಂದ ನಾವು ಈ ರೀತಿನಲ್ಲಿ ಈಗ ಎಷ್ಟೋ ಜನಕ್ಕೆ ಏನಂತಂದರೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಅನ್ನೋದೇ ಗೊತ್ತಿಲ್ಲ. ಮುಖಪುಟ ಎಲ್ಲಿ ಮಾಡಿಸ್ಬೇಕು, ಒಳಗಡೆ ಎಲ್ಲಿ ಪ್ರಿಂಟ್ ಮಾಡಿಸ್ಬೇಕು, POD ಅಂದ್ರೆ ಏನು, ISBN ಅಂದ್ರೆ ಏನು, ಸೊ ಇದ್ಯಾವುದು ಕೂಡ ಗೊತ್ತಿಲ್ಲದೆ ಇರುವಂಥ ಪರಿಸ್ಥಿತಿನಲ್ಲಿ ಒಂದು ಅವರು ತಮ್ಮ ಹಕ್ಕುಗಳನ್ನು ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ, ಆಮೇಲೆ ನೆಕ್ಸ್ಟು ಅನುವಾದದ ಹಕ್ಕುಗಳನ್ನು ಚಲಾಯಿಸೋದಕ್ಕಾಗ್ತಾ ಇಲ್ಲ, ಅದರ ಜೊತೆಯಲ್ಲಿ ಅದರಿಂದ ಏನೋ ಆರ್ಥಿಕ ವರಮಾನವೇ ಇಲ್ಲ ಅನ್ನುವ ಒಂದು, ಆಮೇಲೆ ಇದು ಇಷ್ಟೆಲ್ಲ ಚೆನ್ನಾಗಿದೆ ಅಂತಂದ್ರೂ ಕೂಡ ಅದು ಮಾರ್ಕೆಟಲ್ಲೇ ಕಾಣಲ್ಲ.
ಓದುಗರ ಕೈಲಿರಲ್ಲ. ಸೊ ಈ ಪರಿಸ್ಥಿತಿಗಳು ಇದೆ. ಹಾಗಾಗಿ ಇದೆಲ್ಲದಕ್ಕೂ ಕೂಡ ಹೇಗೆ ಒಂದು ಪರಿಹಾರ ಮಾಡಬಹುದು ಅನ್ನೋದನ್ನು ರಿವೀಲ್ ಮಾಡೋದಕ್ಕೆ ಅಂತಲೇ ಒಂದು ವರ್ಕ್ಶಾಪನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನು ಪದೇ ಪದೇ ನಾವು ಹಮ್ಮಿಕೊಳ್ತೀವಿ. ಇದು ಇಂಡಿವಿಜುವಲ್ ಆಗಿ ಪ್ರಕಾಶನ ನಡೆಸೋರಿಗೂ ಅಷ್ಟೇ, ಸಾಂಸ್ಥಿಕವಾಗಿ ನಡೆಸೋರಿಗೂ ಅಷ್ಟೇ. ಇವತ್ತು ಬೆಳಗ್ಗೆ ಮಾತಾಡಬೇಕಾದ್ರೆ ವಿಕ್ರಮ್ ಕೇಳಿದ್ರು ಏನಂತಂದರೆ ISBN ಹೆಂಗೆ ತಗೊಳ್ಳೋದು ಅಂತ. See, it is all simple, but ಅದು ಗೊತ್ತಿಲ್ಲದೆ ಇರೋ ಕಾರಣದಿಂದಾಗಿ ಆ ಗೊತ್ತಿಲ್ಲ ಅನ್ನೋದನ್ನೇ ಮಧ್ಯದಲ್ಲಿ ಬಳಕೆ ಮಾಡುವ, ಎಸ್ಪೆಷಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಮಧ್ಯವರ್ತಿಗಳು ಉಟ್ಕೊಂಡ್ಬಿಟ್ಟಿದ್ದಾರೆ ಈ ಪುಸ್ತಕ ಪ್ರಿಂಟ್ ಮಾಡೋದಕ್ಕೆ. 70,000 ಆಗುತ್ತೆ ಕೊಟ್ಬಿಟ್ರೆ ನಾನು ಮಾಡಿಸ್ಕೊಡ್ತೀನಿ. 70,000ದಲ್ಲಿ 50,000 ಫಸ್ಟ್ ಜೋಬ್ಗೆ ಇಟ್ಕೊಳ್ತಾರೆ, ಉಳಿದ 20,000ದಲ್ಲಿ ಪುಸ್ತಕ ಮಾಡಿಕೊಡ್ತಾರೆ. 20,000ದಲ್ಲಿ ಹೆಂಗೆ ಬರುತ್ತೆ ಅಂತ ನಿಮಗೆ ಗೊತ್ತಿದೆ. ಸೊ ಇವೆಲ್ಲವೂ ಕೂಡ ನಮಗೆ ಗೊತ್ತಿಲ್ಲದೆ ಇರುವ ಕಾರಣಕ್ಕೆ ಆಗ್ತಾ ಇರೋದು. ಸೊ ಪ್ರಕಾಶನ ರಂಗದಲ್ಲಿ ಒಂದಿಷ್ಟು ಬದಲಾವಣೆ ಒಂದು ತರಬೇಕು ಅಂತ ಇರೋದು. ಸೊ ಯಾವುದೇ ನಿಮಗೆ ಪ್ರಶ್ನೆಗಳಿದ್ರೆ ಅಗ್ರಿಮೆಂಟ್ ಅಂತೂ ಸೈನ್ ಹಾಕಲೇಬೇಕು. ಸೊ ಅದನ್ನು ಹೇಗೆ ಹಾಕಬೇಕು, ಏನು ಇದು ಮಾಡಬೇಕು, ಅಥವಾ ISBN ಹೇಗೆ ತಗೊಳ್ಬೇಕು, ಅಥವಾ ಇನ್ನೇ ಏನೇ ಪ್ರಶ್ನೆಗಳಿದ್ರು ಕೂಡ definitely my number is always open. ಅದರಿಂದ ದಯವಿಟ್ಟು ಇದು ಮಾಡಿ. ಮತ್ತು ಸಾಧ್ಯ ಆದರೆ ಈ ಇದಕ್ಕೆ ಬಂದರೆ ಒಂದು ದಿನದ ಒಳಗಡೆ ಇಡೀ ಒಂದು ಇದರಲ್ಲಿ ನಾವು ಪ್ರೊಫೆಷನಲ್ ಆಗಿ ಮಾಡುವಂತಹ ಯೋಚನೆ ಇಟ್ಕೊಂಡಿದ್ದೀವಿ. So thank you.
Thank you.
Quick ಆಗಿ ಇನ್ನು ಒಂದು ಪ್ರಶ್ನೆ, ಟೈಮ್ ಇದಾಗ್ತಾ ಇದೆ.
ನನ್ನ ಹೆಸರು ಚಿರಂಜೀವಿ ಅಂತ. ನಮಸ್ತೆ ಎಲ್ರಿಗೂ. ಸೊ ನನಗೆ ಉತ್ತರ ಕರ್ನಾಟಕದ ಪ್ರೀತಿ ಶುರುವಾಗಿದ್ದು ಒಂದು 10 ವರ್ಷದ ಹಿಂದೆ. ಅಂದರೆ ಹಾಸ್ಟೆಲ್ ಮೇಟ್ಸ್ ಎಲ್ಲ ಉತ್ತರ ಕನ್ನಡದ ಫಸ್ಟ್ ಅವರು ಊಟ ಇಂದ ಶುರುವಾಗಿದ್ದು ಪ್ರೀತಿ ಅದು. ಸೊ ನಿಮ್ಮ ಭಾಷೆ ಅಂದರೆ ಪುಸ್ತಕಗಳ ಮುಖಾಂತರ ನಿಮ್ಮ ಭಾಷೆ ಉಳಿಯೋದು ಎಷ್ಟು ಮುಖ್ಯ ಅಂತಂದ್ರೆ, ನಾನು ಅಂದ್ಕೊಂಡಿದ್ದ ಕ್ವಶನ್ ವಿಕ್ರಮ್ ಸರ್ ಆಲ್ರೆಡಿ ಕೇಳಿದ್ರು. ಅಂದರೆ ನಿಮ್ಮ ಪ್ರಾಂತ್ಯದ ಭಾಷೆಯಲ್ಲಿ ಯಾಕೆ ಪುಸ್ತಕಗಳ ಬರೆಯೋದಕ್ಕೆ ಎಷ್ಟು ಕಷ್ಟ ಮತ್ತೆ ಏನ್ ಚಾಲೆಂಜಸ್ ಅಂತ ನೀವು ಹೇಳಿದ್ರಲ್ವಾ. ಸೊ ನಾನು ಇತ್ತೀಚೆಗೆ ಒಂದು 3 ತಿಂಗಳಿಂದ ಒಂದು 3 ಪುಸ್ತಕ ಓದೆ. ಅಂದ್ರೆ ನಂದಕುಮಾರ್ GK ಅವ್ರದ್ದು ಜಾಳಿ ಮುಳ್ಳು ಅಂತಂದ್ರೆ ಅವರು ಕಂಪ್ಲೀಟ್ ಉತ್ತರ ಕರ್ನಾಟಕ ಭಾಷೆಯಲ್ಲೇ ಬರೆದಿದ್ದಾರೆ. ಆಮೇಲೆ ಇವ್ರದ್ದು ಎಡೆ ಪುಸ್ತಕ ಅವರು ಅಷ್ಟೇ, ಪ್ರವೀಣ್ ಕುಮಾರ್ ಬಳ್ಳಾರಿ ಭಾಷೆಯಲ್ಲೇ ಆ ಭಾಷೆನೇ ಇಟ್ಕೊಂಡು ಕತೆಗಳನ್ನ ಹೇಳ್ಕೊಳ್ಬೋದು. ಆಮೇಲೆ ರವೀಂದ್ರ ಅವರು ಅವ್ರದ್ದು ಒಂದು ವರದ ತೀರದ ಕತೆಗಳು ಅಂತ, ಅಂದ್ರೆ ಅವ್ರ ಭಾಷೆಯಲ್ಲೇ ಬರೆದಿದ್ದಾರೆ. ಅಂದ್ರೆ ಒಂದು ಪ್ರಾಂತ್ಯದ ಭಾಷೆ ಉಳಿಬೇಕು ಅಂದ್ರೆ ಅದು ಪುಸ್ತಕ ರೀತಿಯಲ್ಲೇ ಬಂದ್ರೆ ತುಂಬಾ ಒಳ್ಳೇದು ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಈಗಿನ ಜನರೇಷನ್ ಅಲ್ಲಿ 30% ಭಾಗ ಬೆಂಗಳೂರಿಗೆ ಬಂದು ಜೀವನ ಮಾಡ್ತಾ ಇದ್ದಾರೆ. ಮೇ ಬಿ ಅವ್ರ ಮಕ್ಕಳಿಗೆ ಇದೇ ಬೆಂಗಳೂರು ಭಾಷೆನೇ ಬರುತ್ತೆ, ಅಂದ್ರೆ ಉತ್ತರ ಕರ್ನಾಟಕದ ಭಾಷೆ ಎಲ್ಲೋ ಒಂದ್ ಕಡೆ ಮರಿತಿದಾರೆ ಅಂತ ಅನಿಸ್ತಾ ಇದೆ. ಸೊ ನೀವು ಪುಸ್ತಕಗಳೆಲ್ಲ ತಂದಿರೋದ್ರಿಂದ ನಿಮ್ಮ ಭಾಷೆ ಉಳಿವಿಗೆ ತುಂಬಾ ಪ್ರಾಮುಖ್ಯತೆ ಕೊಟ್ಟಾಗ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಸೊ I think ನೀವ್ ಹೇಳ್ಬೋದು ಸರ್ ಹೇಗೆ ಅಂತ.
ಇಲ್ಲ, ಭಾಷೆ ಉಳಿಲಿಕ್ಕೆ ಅನೇಕ ಕ್ರಮಗಳಿದ್ದಾವೆ. ಬರೀ ಬರಹದಲ್ಲಿ ಇದ್ದ ಮಾತ್ರಕ್ಕೆ ಭಾಷೆ ಉಳಿತದೆ ಅಂತಲ್ಲ. ಭಾಷೆ ಮುಖ್ಯವಾಗಿ ಉಳಿಯೋದು ಅದರ ಬಳಕೆಯ ವಲಯಗಳು ಹೆಚ್ಚಾದಾಗ.
ಅಂದರೆ ಅಡಿಗೆ ಮನೆಯಲ್ಲಿ ಬಳಸಬೇಕು, ಸಿನಿಮಾದಲ್ಲಿ ಬಳಸಬೇಕು, ಮಾರ್ಕೆಟಲ್ಲಿ ಬಳಸಬೇಕು, ಶಿಕ್ಷಣದಲ್ಲಿ ಬಳಸಬೇಕು, ರಾಜಕಾರಣದಲ್ಲಿ ಬಳಸಬೇಕು, ಆಡಳಿತದಲ್ಲಿ, ಹಿಂಗೆ ಅನೇಕ ಕಡೆ ಭಾಷೆಯ ಬಳಕೆ ಆದಾಗ ಆ ಭಾಷೆಯ ವಲಯಗಳು ಎಷ್ಟೆಷ್ಟು ದೊಡ್ಡದಾಗ್ತದಲ್ಲ, ಬಳಕೆಯ ವಲಯಗಳು, ಆವಾಗ ಭಾಷೆ ಉಳಿತದೆ. ಬರವಣಿಗೆ ಒಂದು ಮಾಧ್ಯಮ, ಒಂದು ಕ್ರಮ ಅದು ಭಾಷೆಯನ್ನ ಉಳಿಸ್ಲಿಕ್ಕೆ.
ಅಂದ್ರೆ ಒಂದು ಸತ್ವ ನನಗೆ, ಅಂದ್ರೆ ಪುಸ್ತಕದಲ್ಲಿ ಕತೆ ತುಂಬಾ ಚೆನ್ನಾಗಿ, ಕಥಾವಸ್ತು ತುಂಬಾ ಚೆನ್ನಾಗಿದ್ದಾಗ ಭಾಷೆ ಅರ್ಥ ಆಗಿ ನನಗೆ ಜಾಳಿಮುಲ್ಲಲ್ಲಿ ಕೆಲವು ಕತೆಗಳು ನನಗೆ ಕೆಲವೊಂದು ವರ್ಡ್ಸ್ ನಂಗೆ ಅರ್ಥನೇ ಆಗ್ತಿಲ್ಲ, ಬಟ್ ಅಲ್ಲಿರ್ತಕ್ಕಂಥ ಕಥಾ ವಸ್ತು ಇದೆಯಲ್ಲ ನನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿಸ್ತು.
ಹ್ಮ್
ಅಂದ್ರೆ ನನಗೆ ಉತ್ತರ ಕರ್ನಾಟಕದ ಕೆಲವು ಗೆಳೆಯರ ಜೊತೆ ಮಾತಾಡಿ, ಇಲ್ಲ ಈ ವರ್ಡ್ನ ಏನಕ್ಕೆ ಯೂಸ್ ಮಾಡ್ತೀರಾ ಅಂತ. ಸೊ ಆ ಥರದಲ್ಲಿ ಆ ಕಥಾವಸ್ತು ಎಷ್ಟು ಚೆನ್ನಾಗಿರೋ ಕಡೆ ಆ ಒಲವು ಓದುಗನಿಗೆ ಮುಟ್ಟೆ ಮುಟ್ಟುತ್ತೆ ಅಂತ. ಅಂದ್ರೆ ಒಬ್ಬ ನಿಜವಾಗೂ ಓದುಗನಿಗೆ, ಒಂದು ಕಥೆಯನ್ನ ಹುಡುಕುವಂತ ಓದುಗನಿಗೆ ನೀವು ಯಾವುದೇ ಪ್ರಾಂತ್ಯದ ಭಾಷೆಯನ್ನ ಬರೆದಿದ್ರು ಕೂಡ ಅದು ಮುಟ್ಟುತ್ತೆ. ಮೇ ಬಿ ಅಂದ್ರೆ ಈ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಅಂತ ಬಂದಾಗ ಮೇ ಬಿ ಅದು ಕೆಳಗಾಗ್ಬೋದು, ಬಟ್ ಒಬ್ಬ ನಿಜವಾದ ಓದುಗನಿಗೆ ತಲುಪೇ ತಲುಪುತ್ತೆ ಅಂತ ನನ್ನ ಅನಿಸಿಕೆ. ಅದಕ್ಕೆ ಕೇಳ್ದೆ ಸರ್.
thank you, thank you.
ಧನ್ಯವಾದಗಳು. ಧನ್ಯವಾದ.
ಸೊ ಈಗ ಸಮಯದ ಅಭಾವ ಇರೋದ್ರಿಂದ ನಾವು ಈಗ ವೇದಿಕೆ ಕಾರಣ ಈಗ ಮುಗಿಸೋಣ. ಬಟ್ ನಿಮ್ಮ ಪ್ರಶ್ನೆಗಳನ್ನು ಮತ್ತೆ ನೀವು ಕೇಳ್ಬೋದು ಎಲ್ಲರ ಜೊತೆ. ಓಕೆ, ಸೊ ನಾವು ಈ ಕಾರ್ಯಕ್ರಮ ಅಂದರೆ ಇದ್ರದ್ದು ಒಟ್ಟಾರೆ ಐಡಿಯಾ ಏನಿತ್ತು ಅಂತಂದರೆ, ಹಳೆ ಬಾಟ್ಲಿಯಲ್ಲಿ ಹೊಸ ವೈನ್ ಹೋಗಬೇಕು ಅಂತ. ಅಂದರೆ ಸೊ that ಆ ವೈನು ಹಳೇದಾದಂಗೆಲ್ಲ ಅದ್ರದ್ದು ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ.
ಬಾಟ್ಲಿನೂ ವೇಸ್ಟ್
ಸೊ ಬಾಟ್ಲಿನ ಸರಿಯಾಗಿ ಉಪಯೋಗಿಸ್ಕೋಬೇಕಂತ.
ಅಂದ್ರೆ ಕುಡಿಯಂಗಿಲ್ಲ ಅದನ್ನ, ಕುಡಿಯಂಗಿಲ್ಲ, ಅಲ್ಲೇ ಇಡ್ಬೇಕು.
ಸೊ ಸಾರಿ ಅಲ್ಲ,
ಅಲ್ಲ, ಹಂಗಲ್ಲ, ಈಗ ಅದನ್ನ ಹೇಳ್ಕೊಡ್ತಾರೆ ಅಂತ.
ಸೊ ನೀವು I think ನಿಮ್ಗೆಲ್ಲರಿಗೂ ಅದೇ ಒಂದು ಅನುಭವ ಆಗಿರ್ಬೇಕನ್ಸುತ್ತೆ, ನಿಮಗೂ ಅದೇ ಅನುಭವ ಆಗಿರ್ಬೇಕನ್ಸುತ್ತೆ. ಒಳ್ಳೊಳ್ಳೆ ಬೌನ್ಸರ್ ಕ್ವಶನ್ಸ್ ಬಂದು ಅಂತ ಅನ್ಸುತ್ತೆ. ಸಾವುಗಳು ಜಾಸ್ತಿ, ಪ್ರೇಮ ಯಾಕಿಲ್ಲ, ಒಳಗಡೆ ಮತ್ತು ಹೊರಗಡೆ ಜಗತ್ತು ಬರೆಯಲು ಯಾವುದು ಪ್ರೇರಣೆ, ಸಮ್ ಥಾಟ್ ಪ್ರೊವೋಕಿಂಗ್ ಎಲ್ಲ ಕ್ವಶನ್ಸ್, ವಾಸ್ತವ ಕಲ್ಪನೆ, ನೆನಪು, ಹೊಲಿಗೆ ಹಾಕೋದು ಬರೆಯೋದು, ಅಥವಾ ಪ್ರೀತಿ ಬಗ್ಗೆ ಕವನ ಬರೆಯೋದಕ್ಕೆ ವಿಕ್ರಮ್ ವಿಸಾಜಿ ಸಾರು ಪ್ರೇರಣೆ ಅಂತ ಗೊತ್ತಾಯ್ತು. ಓದಿನ ಪ್ರಭಾವ ಬರೆಯೋದ್ರಲ್ಲಿ ಎಷ್ಟು ಪ್ರಭಾವ ಇರುತ್ತದೆ ಅಂತನೂ ಆ ಎಕ್ಸ್ಪ್ಲನೇಷನ್ಸ್ ತುಂಬ ಚೆನ್ನಾಗಿ, ಪಾತ್ರಗಳು ಸೀರಿಯಲ್ ಇಂದ ಪುಸ್ತಕದ ಕಥೆಗಳಲ್ಲಿ ಪ್ರವೇಶ ಮಾಡ್ತಾ ಇರ್ತಾವ ಅಂತ ಅನ್ನೋದು ಚರ್ಚೆ ಆಯಿತು. ಬಹಳಷ್ಟು ಅಂದರೆ ಹೂವು ಹಕ್ಕಿ ಹಾರೋದು ಯಾಕಿಲ್ಲ ಅಂತಂದ್ರೆ ಬಿಸಿಲಿದೆ ಅಂತ ಉತ್ತರ ಕೊಟ್ಟರು, ಮಣ್ಣಿದೆ ಅಂತ ಉತ್ತರ ಕೊಟ್ಟರು. ತುಂಬ ಒಳ್ಳೆ ಡಿಸ್ಕಷನ್ ಆಯಿತು. ಸೊ ನನಗೆ ತುಂಬ ಖುಷಿ ಆಯಿತು. ಅದೇ ಈ ನಾವೆಲ್ಲ ಸೇರೋದು ಈ ಸಮಯ ಅದಕ್ಕಾಗಿ ಇರಬೇಕು ಅಂತ ಹಳೆ ಬಾಟ್ಲಿ ಹೊಸವೇನು ಅಂತ ನಾವು ಮಾಡಿರೋದು, ಅದು ಆಗಿದೆ ಇವತ್ತು ಅಂತ. ಸೊ ಎಲ್ರಿಗೂ ಒಮ್ಮೆ ತುಂಬ thank you sir, ನೀವು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ ಮತ್ತು ಬಂದಿದ್ದಕ್ಕೆ.
ಸೊ ಹಾಗೆ ಮೋಹನ್ ಸರ್ ಹೇಳ್ದಂಗೆ ನನಗೆ ಕವನ ಬರೀಲು ಪ್ರೇರಣೆ ಮಾಡಿಕೊಟ್ಟ ನನ್ನ ಸರ್ ಕೂಡ ಆ ಅನುಭವಕ್ಕೆ ಒಳಗಾಗಿದ್ದಾರೆ ಸರ್. ಒಂದು 80,000 90,000 ಒಂದು ಕೊಡಬೇಕು, ಪುಸ್ತಕ ಮಾಡ್ಕೊಡ್ತೀವಿ ಹಾಗೆ ಹೀಗೆ ಅಂತ. ನಮ್ಮಲ್ಲಿ ಬಹಳಷ್ಟು ಜನ ತಿಳ್ಕೊಳ್ಳೋದು ಇದೆ. ಸೊ ಅದರಲ್ಲಿನೂ ಹಳೆ ಬಾಟ್ಲಿಯಾಗಿ ನೀವು ಆ ಒಂದು ಶಿಬಿರ ಮಾಡ್ತಿರೋದು ನಮಗೆ ಖುಷಿ. ಸೊ ಶಿಬಿರಕ್ಕೆ 20 minimum registration, maximum registration
ನಾವು ಇಟ್ಟಿರೋದಂದ್ರೆ ಅದು it should be interactive ಅಂತ ಹೇಳಿ, ಯಾಕಂದ್ರೆ ಸುಮಾರು ಜನಕ್ಕೆ ಕ್ವಶನ್ಸ್ ಇರ್ತವೆ ಅನ್ನೋ ಕಾರಣಕ್ಕೆ ಆದಷ್ಟು ಹೆಚ್ಚು ಇಂಟ್ರಾಕ್ಟಿವ್ ಆಗಿಡಬೇಕು ಅಂತ 20ಕ್ಕೆ ಲಿಮಿಟ್ ಮಾಡಿದ್ದೀವಿ ನಾವು.
interactive. Okay ಓಕೆ ಸರ್, ಖಂಡಿತ. ಸೊ ಅದನ್ನು ತುಂಬ ಇಂಪಾರ್ಟೆಂಟು, ಹೆಲ್ಪ್ ಆಗುತ್ತೆ ಎಲ್ಲರಿಗೂ ಅಂತ. Thank you for doing that sir, first of all. So ಹಾಗೆ ಕೆಲವೊಂದು thanks ಹೇಳೋದಿದೆ. ವೀರಲೋಕ ಬುಕ್ಸ್ ವೀರಕ ಪುತ್ರ ಶ್ರೀನಿವಾಸ್ ಅವರಿಗೂ ಹೇಳಬೇಕು. ಅವ್ರು ನಮಗೆ ಈ ಈವೆಂಟ್ಗೆ ಸ್ಪಾನ್ಸರ್ ಮಾಡಿದ್ದಾರೆ, ಅಟ್ಟಗಲಾಟ ಲೊಕೇಶನ್ ಕೊಟ್ಟಿದ್ದಾರೆ, ಅವರಿಗೂ thanks ಹೇಳ್ತಾ. ಮತ್ತು ಬಹುರೂಪಿ ಅವರು ಬುಕ್ ಗಿಫ್ಟ್ಸ್ ಕೊಟ್ಟಿದ್ದಾರೆ, ಸೊ ಅದು ಕೊಡ್ತಾ ಬಂದಿದ್ದಾರೆ. ಸೊ ಜಿ ಎನ್ ಮೋಹನ್ ಸರ್ ಮತ್ತು ಬಹುರೂಪಿ ತಂಡಕ್ಕೂ ಧನ್ಯವಾದಗಳು. ಮದನ್ ಸಿಪಿ ಅವರು ಆರ್ಟ್ ಬಾಕ್ಸ್ ಮಾಡಿ ಕೊಡ್ತಾ ಇದ್ದಾರೆ ನಮ್ಮ ಗೆಸ್ಟ್ಗಳಿಗೆ ಕೊಡಲಿಕ್ಕೆ, ಅವರಿಗೂ thanks ಹೇಳ್ತೇವೆ. ಹಾಗೆ ಕೇಳು ಮನಸ್ಸೆ ಮತ್ತು ಬಾಗುರು ಬುಕ್ ತಂಡ ಸೇರಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ, ಆ ತಂಡಕ್ಕೂ thanks ಹೇಳ್ತಾ. ಸಂದೇಶ್ ಈ ಎಲ್ಲ ನಮ್ಮ ಅನುಭವಗಳನ್ನ ಸೆರೆ ಹಿಡಿತಾ ಇದ್ದಾರೆ ಕ್ಯಾಮ್ರಾ ಮೂಲಕ, ಅವರಿಗೂ thanks ಹೇಳೋದು ನಾನು. ಸೊ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನಮಗೆ ಪ್ರೆಸೆನ್ಸ್ ರೀಚ್ ಆಗಲಿಕ್ಕೆ ಭಾಳ ಹೆಲ್ಪ್ ಮಾಡಲಿಕ್ಕೆ ಭಾಳ ತಂಡಗಳು ಇದ್ದಾರೆ. ಅದರಲ್ಲಿ ಸರ್ ನಿಮ್ಮ ಹ್ಯಾಂಡಲ್ ಹೆಸರೇನು? ಸಾಹಿತ್ಯ ಸಂತೆ ಅಂತ, VK reads ಅಂತ, ಇವರೆಲ್ಲರೂ ರೀಚ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಸೊ ಅವರೆಲ್ಲರಿಗೂ thanks ಹೇಳ್ತಾ ಮೋಹನ್ ಸರ್ಗೆ ಇನ್ವೈಟ್ ಮಾಡ್ತೀನಿ ಒಂದು ಸಣ್ಣ ಗಿಫ್ಟ್ ಕೊಡ್ಲಿಕ್ಕೆ ಎಲ್ಲರಿಗೂ ಸರ್.
ಇದು ವಿಕ್ರಮ್ ಬರೆದ ಪ್ರೇಮ ಕವಿತೆಗಳು ಅಲ್ಲ, ಕ್ವಶನ್ ಅವ್ರಿಗೆ ಕೇಳಿಬಿಟ್ರಿ ಅಲ್ಲ, ಚೆನ್ನಾಗಿದೆ.
ಸೊ ನಿಮ್ಮ ಪ್ರಶ್ನೆಗಳನ್ನ ನೀವು ಕಂಟಿನ್ಯೂ ಮಾಡ್ಬೋದು, ಇದಾದ್ಮೇಲೆ ಹಾಗೆ ಹೊರಗಡೆ ಹೋಗ್ತಾ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು, thank you. ಒಂದು ಫೋಟೋ ತಗೊಳ್ಳೋಣ ಮೋಹನ್ ಸರ್.
ಹಾ.